ಹಾಡು ಹಗಲೇ ಮನೆಯೊಳಗೆ ಕರಡಿಯೊಂದು ನುಗ್ಗಿದ ಘಟನೆ ಜೊಯ್ಡಾದ ಪಟ್ಟೇಗಾಳಿಯಲ್ಲಿ ಇಂದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ನಡೆದಿರುವ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಪಟ್ಟೇಗಾಳಿಯ ನಿವಾಸಿ ಸಂತೋಷ್ ಸದಾನಂದ್ ಗಾವಡೆ ಎಂಬುವರ ಮನೆಯಲ್ಲಿ ಯಾರೂ ಇಲ್ಲದಿದ್ದ ಸಮಯದಲ್ಲಿ ಕರಡಿಯೊಂದು ಹಾಡು ಹಗಲೇ ಮನೆಯೊಳಗೆ ನುಗ್ಗಿದೆ. ಈ ಸಮಯದಲ್ಲಿ ಸಂತೋಷ್ ಸದಾನಂದ್ ಗಾವಡೆ ಹಾಗೂ ಅವರ ಮನೆಯಲ್ಲಿರುವವರೆಲ್ಲರೂ ಹೊಲಕ್ಕೆ ಹೋಗಿದ್ದರಿಂದ ಆಗಬಹುದಾದ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಅವರು ಹೊಲದಿಂದ ಕೆಲಸ ಮುಗಿಸಿ ಮನೆಗೆ ಬಂದಾಗ ಮನೆಯ ಸ್ಥಿತಿ ನೋಡಿ ಕರಡಿ ಬಂದಿರುವುದು ರುಜುವಾತಾಗಿದೆ. ಕರಡಿ ಮನೆಯೊಳಗೆ ನುಗ್ಗಿರುವುದರ ಜೊತೆಗೆ ಮಲ ವಿಸರ್ಜನೆ ಮಾಡಿರುತ್ತದೆ. ಇನ್ನು ಮನೆಯ ಸಿಮೆಂಟ್ ಶೀಟನ್ನ ಒಡೆದಿರುವುದು ಕಂಡು ಬಂದಿದೆ. ಹಗಲು ಹೊತ್ತಿನಲ್ಲಿಯೇ ಈ ರೀತಿ ಕರಡಿ ದಾಳಿ ಮಾಡಿದ್ರೆ ಮುಂದೆ ಹೇಗೆ ಎನ್ನುವ ಆತಂಕ ಸ್ಥಳೀಯರಲ್ಲಿ ಮನೆ ಮಾಡಿದೆ.
एकाच दोनाक ना बाराक साडेबारा इतला जातली काकी. एकाच दोनाक कित्याक ना म्हणटा सांगो, मागीर एकासून दोन म्हणल्यार सगळ्यांक सवाडीतूच.
मागीर तेच्या नंतर हांव येयला आमकां खबर ना.
सन्ना म्हणटा होती. सन्ना कसला आवाज नासलो सोड.
ना गो, घोडो घोडो जाई उठो शेतात काय झालं आहे बघू ना. मी म्हणलं ते येला न्हू, मी कित्याक बघतलो तितल्या बारीकसाणे बघलं तरी गो बारीकसाणे ना.
खाट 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 होत आहे.
होची होची सून हो आता कुठे ते केलं म्हणून ते शिटान बघला आहे त्याला. आता
कित्याक फोन केलो मागीर तो मेळना म्हाका.
सेंड करून घ्या नंतर तशी.
Nikhila Surkar, K M M Kannada news, Ramanagara.